ಕೋರಮಂಡಲ ಸಕ್ಕರೆ ಕಾರ್ಖಾನೆಯಲ್ಲಿ ಡಿಸ್ಟಿಲರಿ ಮತ್ತು ಎಥೆನಾಲ್ ಘಟಕಗಳ ನಿರ್ಮಾಣಕ್ಕೆ ಭಾರೀ ವಿರೋಧ ವ್ಯಕ್ತಪಡಿಸಿದ ತಾಲೂಕಿನ ರೈತರು. ಕೆಆರ್ಪೇಟೆ ತಾಲೂಕಿನ ಕೋರಮಂಡಲ ಸಕ್ಕರೆ ಕಾರ್ಖಾನೆಯಲ್ಲಿ ಎಥೆನಾಲ್ ಮತ್ತು ಡಿಸ್ಟಿಲರಿ ಘಟಕವನ್ನು ಸ್ಥಾಪಿಸುವ ಉದ್ದೇಶದಿಂದ ಜಿಲ್ಲಾಧಿಕಾರಿಗಳಾದಂತಹ ಕುಮಾರ್ ಅವರ ನೇತೃತ್ವದಲ್ಲಿ ಅವರು ರೈತರಿಂದ ಮಾಹಿತಿ ಸಂಗ್ರಹಿಸಲು ಸಕ್ಕರೆ ಕಾರ್ಖಾನೆಯ ಆವರಣದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಸಾವಿರಾರು ರೈತರುಗಳು ಆಗಮಿಸಿ ತಮ್ಮ ಅಭಿಪ್ರಾಯವನ್ನ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿ ಕಾರ್ಖಾನೆಯವರು ಕಲುಷಿತ ನೀರನ್ನು ಹೇಮಾವತಿ ನದಿ ಮತ್ತು ನಾಲೆಗೆ ಬಿಟ್ಟು ಕಲ್ಮಶಗೊಳಿಸಿದ್ದಾರೆ. ಸಾವಿರಾರು ರೈತರುಗಳು ಆಗಮಿಸಿ ತಮ್ಮ ಅಭಿಪ್ರಾಯವನ್ನ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿ ಕಾರ್ಖಾನೆಯವರು ಕಲುಷಿತ ನೀರನ್ನು ಹೇಮಾವತಿ ನದಿ ಮತ್ತು ನಾಲೆಗೆ ಬಿಟ್ಟು ಕಲ್ಮಶಗೊಳಿಸಿ ಪರಿಸರ ಮತ್ತು ಸಾರ್ವಜನಿಕರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿರುವ ಕಾರ್ಖಾನೆಯ ಇಂತಹ ವಿಷಕಾರಿ ಘಟಕವನ್ನು ಸರ್ಕಾರದ ನಿಯಮಾವಳಿಗಳನ್ನು ಗಾಳಿಗೆ ತೂರಿದ್ದಾರೆ. ಅಲ್ಲದೆ ಕಾರ್ಖಾನೆಯಲ್ಲಿ ಕೆಲವು ದಲ್ಲಾಳಿಗಳಿಂದ ಹೊರ ತಾಲೂಕಿನಿಂದ ಹಣ ಕೊಟ್ಟು ಜನರನ್ನ ಕರೆಸಿ ಎಥೆನಾಲ್ ಡಿಸ್ಟಿಲರಿ ಘಟಕ ತೆರೆಯುವಂತೆ ಒತ್ತಾಯಿಸಲು ಬಂದಿದ್ದಾರೆ.
ಅಂತ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದೀನಿ, ಅರಳಳ್ಳಿ.
ಹೆಸರು ಹೇಳಿ, ಊರ ಹೆಸರು, ಊರ ಹೆಸರು ಹೇಳಿ, ಊರ ಹೆಸರು. ಹಾ, ಹೇಳಿ.
ವಿಶ್ವನಾಥ್ ವಿಶ್ವನಾಥ್ ಎರಡ್ ಸಾವಿರದ ಸಾವಿರದ ತೊಂಬತ್ತೊಂಬತ್ತು ಎರಡ್ ಸಾವಿರನೇ ಇಸ್ವಿನಲ್ಲಿ ಈ ಫ್ಯಾಕ್ಟ್ರಿ ಇಲ್ಲಿಗೆ ಬಂತು. ಇಲ್ಲಿಗೆ ಬಂದಾಗ ಇವರು ಬರೀ ಕೈನಲ್ಲಿ ಬಂದ್ರು. ಆ ದಿನಗಳಲ್ಲಿ ನಮ್ಮ ರೈತರುಗಳು ಸಾಕಷ್ಟು ಜಮೀನು, ಸುಮಾರು ನೂರ ಹತ್ತೊಂಬತ್ತು ಎಕರೆ ಜಮೀನನ್ನ ಆ, ಆಮೇಲೆ ಎಕ್ಸ್ಟೆಂಡ್ ಆಗಿದೆ. ಮೊದಲು ಕೊಟ್ಟಿದ್ದು ನೂರ ಹತ್ತೊಂಬತ್ತು ಎಕರೆ ಜಮೀನನ್ನ ಈ ಫ್ಯಾಕ್ಟ್ರಿ ಅವರಿಗೆ ಕೊಟ್ರು. ಈ ಫ್ಯಾಕ್ಟ್ರಿ ಅವ್ರು ಕೊಟ್ಟಾಗ ಆಲ್ಮೋಸ್ಟ್ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಜಮೀನನ್ನ ವಶಪಡಿಸ್ಕೊಂಡ್ರು. ವಶಪಡಿಸ್ಕೊಂಡಾಗ ಇಲ್ಲಿ ಸಾಕಷ್ಟು ಜನರಿಗೆ ಕೆಲಸವನ್ನ ಕೊಡ್ತೀವಿ ಅಂತ ಪ್ರಾಮಿಸ್ಲಿಲ್ಲ. ನಂತರದ ದಿನಗಳಲ್ಲಿ ಒಂದ್ ಆರು ಏಳು ವರ್ಷ ಆದ್ಮೇಲೆ ಸುಮಾರು ಏಳು ಜನ ಕೆಲಸ ಮಾಡೋರ್ನ, ಡೈಲಿ ವೇಜಸ್ ಕೆಲಸ ಮಾಡೋರ್ನ ಪರ್ಮನೆಂಟ್ ಮಾಡ್ಕೊಂಡು ಮೂರ್ ಸಾವಿರಕ್ಕೆ ಹತ್ತು ವರ್ಷಗಳ ಕಾಲ ಕೆಲಸ ಮಾಡಿದ್ರು. ಅದಾದ ನಂತರ ಈ ಫ್ಯಾಕ್ಟ್ರಿಯವರು ಅವ್ರನ್ನೆಲ್ಲ ವಜಾ ಮಾಡಿದ್ರು. ವಜಾ ಮಾಡಿ ಇವರು ಮೇಲಿಂದ ಮೇಲೆ ಎಲ್ಲಾರನ್ನು ಒಳಗಾಕೊಂಡು ಅವ್ರನ್ನ ಕಂಪ್ಲೀಟ್ ಫ್ಯಾಕ್ಟ್ರಿಯಿಂದ ತೆಗೆದಾಕಿದ್ದಾರೆ. ಅವರು ಈ ಕಡೆ ಲ್ಯಾಂಡ್ನು ಲೂಸ್ ಮಾಡ್ಕೊಂಡ್ರು, ಇತ್ಲಾಗಿ ಕೆಲಸದಿಂದನೂ ತೆಗ್ದಾಕಿ ಅವರು ನಿರಪರಾಧಿಗಳು ಈಚೆ ಇದ್ದಾರೆ.
ಈಗ ಇವರು ಘಟಕ ಬೇಡ ಅಂತ ವಿರೋಧವಾಗಿ ಹೇಳ್ತಾ ಇದಾರಲ್ಲ, ಹೇಳ್ಬಿಡಿ, ಅದನ್ನ ಹೇಳಿ.
ಒಂದು ನಿಮಿಷ. ಇದ್ರ ನಂತರದ ದಿ- ನಂತರದ ದಿನಗಳಲ್ಲಿ ಇವರು ಬಂದಿದ್ದು ಬರೀ ಕೈಲಿ, ಇವರು ಅಕ್ವೈರ್ ಮಾಡ್ಕೊಂಡ್ರು. ಇವಾಗ ಯಾರ್ದು ಆ, ಒತ್ತಡ ಒ- ಒತ್ತಡಗಳ ಮನ್ ಮಧ್ಯದಲ್ಲಿ ಈಗ ಫ್ಯಾಕ್ಟ್ರಿನ ಡಿಸ್ಟಿಲರಿ ಪ್ಲಾಂಟ್ ನ ಮಾಡಕ್ಕೆ ಹೊರಟಿದ್ದಾರೆ. ಇದ್ರ ಮುಂದಿನ ದಿನಗಳಲ್ಲಿ ಇವರು ನಮ್ಮನ್ನ ಹೊರಗಾಕ್ತಾರೆ ಹೊರತು ಇವರು ಇಲ್ಲಿನ ಜನಗಳಿಗೆ.
ಇನ್ನು ಸ್ಥಳೀಯ ರೈತರ ಸಮಸ್ಯೆಗಳನ್ನು ಆಲಿಸಿದ ಜಿಲ್ಲಾಧಿಕಾರಿಯವರು ತಾಲೂಕಿನ ಹೆಚ್ಚು ರೈತರು ಎಥೆನಾಲ್ ಮತ್ತು ಡಿಸ್ಟಿಲರಿ ಘಟಕ ಬೇಡವೆಂದು ಅಭಿಪ್ರಾಯ ತಿಳಿಸಿದ್ದಾರೆ.
ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಯತೀಸದ್ ಮತ್ತು ಕಿಕ್ಕೇರಿ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ರೇವತ್ರಿ ನೇತೃತ್ವದಲ್ಲಿ ಯಾವುದೇ ಅನಾಹುತಗಳು ಸಂಭವಿಸದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ನೀಡಲಾಗಿದ್ದು, ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಹರಹಳ್ಳಿ ವಿಶ್ವನಾಥ್, ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಕಾರಿಗನಹಳ್ಳಿ ಪುಟ್ಟೇಗೌಡರು, ಮರನಹಳ್ಳಿ ಶಂಕರ್, ಮುತ್ತುಕುಮಾರ್ ಸೇರಿದಂತೆ ಗ್ರಾಮಗಳ ಸಾವಿರಾರು ರೈತರು ಇದ್ದರು. ಶಂಭು ಕಿಕ್ಕೇರಿ, Chamundi news, Krishnarajpet.